ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ರಾಮನು ಗುರುತಿಗಾಗಿ ಹನುಮಂತನ ಕೈಗೆ ತನ್ನ ಉಂಗುರವನ್ನು ಕೊಟ್ಟುದು ಎಂಬ ನಲವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸುಗ್ರೀವನು ಅನೇಕ ವಾನರ ವೀರರನ್ನು ಬೇರೆ ಬೇರೆ ದಿಕ್ಕುಗಳಿಗೆ ಕಳುಹಿಸಿದರು. ಅವನಿಗೆ ವಿಶೇಷವಾಗಿ ಹನುಮಂತನಲ್ಲಿಯೇ ತನ್ನ ಕಾರ್ಯಸಾಧನೆಯ ವಿಷಯದಲ್ಲಿ ಪೂರ್ಣವಾದ ನಂಬಿಕೆಯು ಹುಟ್ಟಿದ್ದುದರಿಂದ ಸಮಸ್ತ ಕಾರ್ಯಭಾರವನ್ನು ಅವನ ಮೇಲೆಯೇ ಹೊರಿಸಬೇಕೆಂದು ತೋರಿತು. ಆಗ ಕಪಿರಾಜನಾದ ಆ ಸುಗ್ರೀವನು ಸಂತೋಷದಿಂದ ವಾಯುಕುಮಾರನಾದ ಹನುಮಂತನನ್ನು ಕರೆದು, ಎಲೈ ವಾನರೋತ್ತಮನೇ, ಅನೇಕ ಶತ್ರುಗಳಿಂದ ತುಂಬಿದ ಈ ನೆಲದಲ್ಲಿಯಾಗಲಿ, ನಿರಾಶ್ರಯವಾದ ಅಂತರಿಕ್ಷದಲ್ಲಿಯಾಗಲಿ, ವಾತಚಕ್ರದಿಂದ ದುರ್ಗಮವಾದ ಆಕಾಶದಲ್ಲಿಯಾಗಲಿ, ಅತಿ ಪ್ರಬಲರಾದ ದೇವತೆಗಳಿರುವ ಸ್ವರ್ಗದಲ್ಲಿಯಾಗಲಿ, ನೀರಿನಲ್ಲಿಯಾಗಲಿ ನೀನು ತಡೆಯಿಲ್ಲದೆ ಸಂಚರಿಸತಕ್ಕ ಅದ್ಭುತ ಶಕ್ತಿಯುಳ್ಳವನು. ದೈತ್ಯ ಲೋಕವಾಗಲಿ, ಗಂಧರ್ವ ಲೋಕವಾಗಲಿ, ನಾಗಲೋಕವಾಗಲಿ, ನರಲೋಕವಾಗಲಿ, ಇನ್ನು ಯಾವ ಯಾವ ಲೋಕಗಳುಂಟೋ ಆ ಲೋಕಗಳೆಲ್ಲವೂ ನಿನಗೆ ತಿಳಿದಿರುವವು. ಸಮುದ್ರ ಪರ್ವತ ಸಹಿತಗಳಾದ ಸಮಸ್ತ ಲೋಕಗಳನ್ನು ನೀನು ಕಂಡುಹಿಡಿಯಬಲ್ಲವ ಕಂಡು ಕಂಡುಹಿಡಿಯಬಲ್ಲವನು. ಎಲೆ ಮಹಾಕಪಿಯೇ, ನೀನು ಗಮನಶಕ್ತಿಯಲ್ಲಿಯೂ ವೇಗದಲ್ಲಿಯೂ ತೇಜಸ್ಸಿನಲ್ಲಿಯೂ ಲೋಕವಿಖ್ಯಾತನಾದ ನಿನ್ನ ತಂದೆಯಾದ ವಾಯುದೇವನನ್ನೇ ಹೋಲುತ್ತಿರುವೆ. ತೇಜಸ್ಸಿನಲ್ಲಿ ನಿನಗೆಣೆಯಾದ ಭೂತ ಒಂದಾದರೂ ಈ ಪ್ರಪಂಚದಲ್ಲಿ ಇಲ್ಲವು. ಆದುದರಿಂದ ಸೀತೆಯು ಲಭಿಸುವುದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಿ ನೀನೇ ಕಾರ್ಯಸಿದ್ಧಿಯನ್ನು ಹೊಂದಿ ಬರಬೇಕು. ಎಲೈ ಹನುಮಂತನೇ, ನಿನಗೆ ತಿಳಿಯದ ನೀತಿಗಳಿಲ್ಲ. ಬಲವು, ಬುದ್ಧಿಯು, ಪರಾಕ್ರಮವು, ದೇಶ ಕಾಲಾನುಶರಣವು, ನ್ಯಾಯ ನೀತಿಗಳು ನಿನ್ನೊಬ್ಬನಲ್ಲಿಯೇ ಸರಿಯಾಗಿ ಹೊಂದಿರುವವು ಎಂದನು. ಆಗ ರಾಮನು ಹನುಮಂತನೊಡನೆ ಸುಗ್ರೀವನು ಹೇಳುತ್ತಿರುವ ಈ ಮಾತನ್ನು ಕೇಳಿ ಸುಗ್ರೀವನು ಅವನ ಮೇಲೆಯೇ ಸಮಸ್ತ ಕಾರ್ಯಭಾರವನ್ನು ಹೊರಿಸುತ್ತಿರುವುದನ್ನು ನೋಡಿ ತನ್ನಲ್ಲಿ ತಾನು, ಈ ಸುಗ್ರೀವನಾದರೂ ಕಾರ್ಯ ಸಾಧನೆಗೆ ಹನುಮಂತನೇ ತಕ್ಕವನೆಂದು ಸರ್ವ ವಿಧದಲ್ಲಿಯೂ ನಿಶ್ಚಯಿಸಿಕೊಂಡಿರುವನು. ಈ ಹನುಮಂತನೂ ಕೂಡ ನಿಶ್ಚಿತ ಕಾರ್ಯವನ್ನು ಸಾಧಿಸುವ ವಿಷಯದಲ್ಲಿ ಹಿಂಜರಿಯದೆ ಕೊನೆ ಮುಟ್ಟಿಸತಕ್ಕವನೆಂಬುದರಲ್ಲಿ ಸಂದೇಹವಿಲ್ಲ.
ಇದುವರೆಗೆ ಇವನು ಎಷ್ಟೋ ದೊಡ್ಡ ದೊಡ್ಡ ಕಾರ್ಯಗಳನ್ನು ಸಾಧಿಸಿರುವುದರಿಂದಲೇ ಇವನ ಶಕ್ತಿಯಲ್ಲಿ ಎಲ್ಲರಿಗೂ ನಂಬಿಕೆಯುಂಟು. ಇದರಿಂದಲೇ ಸುಗ್ರೀವನು ಕೂಡ ತಾನು ಕಪಿರಾಜನಾಗಿದ್ದರೂ ಇವನನ್ನು ಬಹಳವಾಗಿ ಗೌರವಿಸಿ ಮಾತನಾಡುತ್ತಿರುವನು. ಇಂಥವನು ಪ್ರಯಾಣ ಮಾಡಿ ಹೊರಟ ಮೇಲೆ ನಮಗೆ ಕಾರ್ಯಸಿದ್ಧಿಯಾಗುವುದರಲ್ಲಿ ಎಷ್ಟು ಮಾತ್ರವೂ ಸಂದೇಹವಿರದು ಎಂದು ನಿರ್ಧರಿಸಿಕೊಂಡು ಆಮೇಲೆ ಆ ಹನುಮಂತನನ್ನು ನೋಡಿ ಮನಸ್ಸಿನಲ್ಲಿಯೇ ಉಕ್ಕಿ ಬರುವ ಸಂತೋಷದಿಂದ ಹಿಗ್ಗುತ್ತಾ ಆಗಲೇ ತಾನು ಕೃತಾರ್ಥನಾದಂತೆ ಎಣಿಸಿಕೊಂಡನು. ಹೀಗೆ ಪರಮ ಸಂತೋಷ ಪರವಶನಾದ ರಾಮನು ತಾನು ಕೈಯಲ್ಲಿಟ್ಟಿದ್ದ ತನ್ನ ನಾಮಾಂಕಿತವಾದ ಉಂಗುರವನ್ನು ತೆಗೆದು ಸೀತೆಗೆ ಗುರುತಿಗಾಗಿ ಹನುಮಂತನ ಕೈಗೆ ಕೊಟ್ಟು, ಎಲೈ ಕಪಿಶ್ರೇಷ್ಠನೇ, ಒಂದು ವೇಳೆ ಸೀತೆಯು ಮೊದಲು ನಿನ್ನನ್ನು ನೋಡುವಾಗ ಸಂದೇಹವನ್ನಾಗಲಿ ಭಯವನ್ನಾಗಲಿ ಹೊಂದಬಹುದು. ಅದಕ್ಕೆ ಅವಕಾಶವಿಲ್ಲದಂತೆ ನೀನು ನನ್ನ ಕಡೆಯಿಂದ ಬಂದವನೆಂಬ ನಿರ್ಧಾರವನ್ನು ತೋರಿಸುವುದಕ್ಕಾಗಿ ಈ ಉಂಗುರವನ್ನು ತೆಗೆದುಕೊಂಡು ಹೋಗು. ಇದನ್ನು ನೋಡಿದೊಡನೆ ಆಕೆಯ ಸಂದೇಹವು ಭಯವೂ ನೀಗುವುದು. ಎಲೈ ವೀರನೇ, ನಿನಗೆ ಈಗಿರುವ ಮಹೋತ್ಸಾಹವನ್ನು, ನಿನ್ನ ಬಲವನ್ನು, ನಿನ್ನ ಪರಾಕ್ರಮವನ್ನು, ಇದುವರೆಗೆ ಸುಗ್ರೀವನು ನಿನ್ನೊಡನೆ ಹೇಳಿದ ಮಾತಿನ ಕ್ರಮವನ್ನು ನೋಡಿದರೆ ನಮಗೆ ತಪ್ಪದೆ ನಿನ್ನಿಂದಲೇ ಕಾರ್ಯಸಿದ್ಧಿಯಾಗುವುದೆಂಬುದನ್ನು ಸ್ಪಷ್ಟವಾಗಿ ಹೇಳುವಂತಿರುವುದು ಎಂದನು. ಆಗ ಹನುಮಂತನು ಆ ಉಂಗುರವನ್ನು ತೆಗೆದುಕೊಂಡು ರಾಮನ ಪಾದಗಳಿಗೆ ಪ್ರಣಾಮ ಮಾಡಿ ಕೈ ಮುಗಿದು ಆಗಲೇ ಅಲ್ಲಿಂದ ಹೊರಟನು. ವೀರನಾದ ಆ ವಾಯುಕುಮಾರನನ್ನು ಅನೇಕ ವಾನರ ಸೈನ್ಯವು ಹಿಂಬಾಲಿಸಿ ಹೊರಟಿತು. ಹೀಗೆ ಮಹತ್ತಾದ ಕಪಿಸೈನ್ಯದಿಂದ ಪರಿವೃತನಾದ ಹನುಮಂತನು ಮೋಡವಿಲ್ಲದ ಆಕಾಶದಲ್ಲಿ ನಕ್ಷತ್ರ ಸಮೂಹದಿಂದ ಪರಿವೃತನಾದ ಚಂದ್ರಮಂಡಲದಂತೆ ಪ್ರಕಾಶಿಸುತ್ತಿದ್ದನು. ಆಗ ಪುನಃ ರಾಮನು ಹನುಮಂತನನ್ನು ಕುರಿತು, ಎಲೈ ಹನುಮಂತನೇ, ನೀನು ಮಹಾಬಲಾಢ್ಯನು, ಸಿಂಹದಂತೆ ಪರಾಕ್ರಮವುಳ್ಳವನು. ಆದುದರಿಂದ ಈಗ ನಾವು ನಿನ್ನೊಬ್ಬನ ಬಲವನ್ನೇ ನಂಬಿರುವೆವು. ಎಣೆಯಿಲ್ಲದ ನಿನ್ನ ಪರಾಕ್ರಮಗಳೆಲ್ಲವನ್ನು ತೋರಿಸಿ ಸೀತೆಯು ಲಭಿಸುವಂತೆ ಪ್ರಯತ್ನವನ್ನು ಮಾಡಬೇಕು ಎಂದನು. ಇಲ್ಲಿಗೆ ನಲವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.